ಓಮೋ ಶ್ರೀ ಶ್ರೀ ಏ ಶ್ರೀ ಏ ಶ್ರೀ, ಈ ಗಾಡಿ ಸೀದಾ ಇಡು, ಬನ್ನಿ ಗಾಡಿ ಸೀದಾ ಇಡು. ತಿಂತಾನವ
ತಗೊಂಡೋಗ್ರಿ, ಚೆನ್ನಾಗದಾವ, ಫ್ರೆಶ್ ಬಂದಾವ. चलो भैया, सौ में तीन लो भैया, सौ में तीन लो भैया, स्ट्रॉबेरी स्ट्रॉबेरी।
ತಿಂತಾನ ತಗೋಬಾರ್ದು ತಗೋಬಾರ್ದು, ನಮ್ಮ ಮನ್ಯಾಗ ಐತಿಲ್ಲ ಪಜಿ ಅದನ್ನ.
ಶ್ರೇ ಎಲ್ಲಿ ಹೊಂಟಿ?
ಹಾ ಫ್ರೆಂಡ್ಸ, ಬರ್ರಿ, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ಬ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಚವಳಿಕಾಯಿ ಪಲ್ಯ ಮಾಡಿದ್ರಾತ್ ಅನ್ಕೊಂಡು ಚವಳಿಕಾಯಿನ ಉರಿ ಉರಿಯಾಕತ್ತೀನಿ ರೀ. ಹಂಗ ಒಂದು ಸ್ವಲ್ಪ ಚಟ್ನಿ ಅದ್ರ ಜೊತೆಗೆ ಮಾಡಿದ್ರಾತ್ ಅನ್ಕೊಂಡು. ನಮ್ಮ ಮನೆಯವ್ರು ಜಾಸ್ತಿ ಖಾರ ತಿನ್ನಂಗಿಲ್ಲ ರೀ. ನಾನು ನಾ ತಿಂದಷ್ಟು ನಮ್ಮ ಮನೆಯವ್ರು ಖಾರ ತಿನ್ನಂಗಿಲ್ಲ. ಅದಕ್ಕೆ ಸುಮ್ಮನೆ ಎರಡು ಬದ್ನಿಕಾಯಿ ಅದಾವ, ಒಂದು ಎರಡರಲ್ಲಿ ಮೂರರಲ್ಲಿ ಮೆಣಸಿನ್ಕಾಯಿ ಹಾಕಿ ಅದೊಂದು ಚಟ್ನಿ ಮಾಡಿ ತೆಗೆದ್ರಾತ್ ಅನ್ಕೊಂಡು ಇದನ್ನ ಮಾಡೀನಿ ರೀ. ಮತ್ತು ನಮ್ಮ ಓಂಕಾರ ಶ್ರೀ ಇಬ್ಬರು ಮಲ್ಕೊಂಡಾರಿ. ಯಾಕನ ಇವತ್ತು ಹೇಳೋರವರು ಯಾಕ ಎದ್ದಿಲ್ಲ. ಅಯ್ಯಪ್ಪ, ಮೆಣಸಿನ್ಕಾಯಿ ಎಲ್ಲ ಬಿಟ್ರಿಪ್ಪ. ಹಣ್ಣಾದವು ಮೆಣಸಿನ್ಕಾಯಿ ಅದಾವ್ರಿ ಒಂದೆರಡು, ಅದಕ್ಕಂತೇಳಿ ಸುಮ್ಮನೆ ಚಟ್ನಿ ಮಾಡಿದ್ರ ಅನ್ಕೊಂಡು ಇದನ್ನ ಮಾಡೇನಿ. ಮನ್ಯಾಗಿದ್ದ ಮೆಣಸಿನ್ಕಾಯಿನೇ ರೀ, ಹಣ್ಣಾಗ್ಯಾವ ಫ್ರಿಜ್ನಾಗ ಇಟ್ಟಿದ್ದು. ಆ್ಯಕ್ಚುಲಿ ಫ್ರಿಜ್ನಾಗ ಇಟ್ಟಿದ್ದು ಹಣ್ಣಾಗಿಲ್ಲ, ಆದ್ರೆ ಇವು ಅರ್ಧಂಬರ್ಧ ಸ್ವಲ್ಪ ಇದು ಆಗಕ್ಕ ಬಂದಿದ್ದೇವ್ರಿ ಮೆಣಸಿನ್ಕಾಯಿ. ಬಡ್ಡೆದಾಗ ತೊಗೊಂಡು ಮೆಣಸಿನ್ಕಾಯಿ ಊರ್ಲಿಂತ ತೊಗೊಂಬಂದಿದ್ದು ರೀ ಇವು. ಇನ್ನು ಹಂಗಾದ್ರ ನಾ ಇಲ್ಲಿ ಬಂದಿನ ಮೆಣಸಿನ್ಕಾಯಿ ತಂದೆ ಇಲ್ಲ. ಎಷ್ಟು ತಗೊಂಡು ಎರಡು ಕೆ ಜಿ ತೊಗೊಂಬಂದಿದ್ವಿ ರೀ. ನಮ್ಮ ಮನ್ಯಾಗನೇ ಒಂದು ಕೆ ಜಿ ಮುಂಚೆ ಇದ್ದವು, ಎರಡು ಕೆ ಜಿ ಉಪ್ಪಿಟ್ಟಿಗೆ ಆದ್ರತಂತೆ ತೊಗೊಂಬಂದಿದ್ವಿ. ಅದ್ರೊಳಗೆ ಒಂದು ಕೆ ಜಿ ಅಷ್ಟು ಅಷ್ಟೇ ಬಳಸಿದ್ರು ಏನೋ, ಆಮೇಲೆ ಮತ್ತೆ ಉಳಿದು ಎಲ್ಲ ಹಾಗೆ ಇದ್ದವಲ್ಲ, ಅವ್ನ ಯಾಕೆ ನಾವು ಇದನ್ನ ಮಾಡೋದು ಅನ್ಕೊಂಡು ತೊಗೊಂಬಂದೀವಿ ನೋಡ್ರಿ. ಮಜ್ಜಿಗೆ ಸಾರು ಮಾಡಿದ್ರ ಅನ್ಕೊಂಡೇನ್ರಿ. ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು ತಕ್ಕೋತೀನಿ ತಡ್ರಿ, ನೆನಪಾಗಲಿಲ್ಲ. ಡೈಲಿ ನೋಡ್ರಿ ನಾನು ಬಟ್ಟೆ ಒಗೆದು ಜಳಕ ಮಾಡಿ ಹೊರಗೆ ಬರೋಷ್ಟೊತ್ತಿಗೆನೆ ಎದ್ದು ಬಿಟ್ಟಿರ್ತಿದ್ರು ಇಬ್ಬರು. ಇವತ್ತಿಲ್ರಿ, ಬಟ್ಟೆ ಆಗೈತಿ, ಅಡಿಗೆ ಮಾ ಇದೇನೋ ಅನ್ನ ಮಾಡೀನ್ರಿ, ಹಾಲು ಕಾಸಿಟ್ಟಿನಿ, ಟೈಮ್ ತಿರುಗಿ ಎರಡು ಆಗಕ್ಕೆ ಬಂದೈತಿ, ಇನ್ನ ಇಬ್ರು ಎದ್ದಿಲ್ಲ. ಈಗ ಎದ್ದೇಳಿಕಂದ್ರೆ ಒಳ್ಳೆ ಮಧ್ಯಾಹ್ನ ಮ್ಯಾಗ ಮಲ್ಕೊಳಕ್ ನೋಡಂಗೆ ಇಲ್ರಿ ಅವರು. ಮತ್ತೆ ಎದ್ದೇಳದ ಲೇಟ್ ಮಾಡ್ತಾರ. ಹಂಗಾಗಿ ನಿನ್ನಿನ ಹಿಂಗ ಮಾಡ್ಯಾರಿ. ಹಿಂಗ್ ಮಾಡಿದ ಸಂಬಂಧ ಸಂಜಿನ್ಯಾಗ ಒಳ್ಳೆ ಮಧ್ಯಾಹ್ನ ಊಟ ಮಾಡಾದ್ಮೇಲೆ ಮಲ್ಕೊಳ್ಳಿಲ್ಲ ಅವರು. ಹಂಗಾಗಿ ನನಗೆ ಭಾಳ ಇದು ಅನ್ಸ್ಬಿಡ್ತೀರಿ. ನನಗೊಂದು ಸ್ವಲ್ಪ ಇದೆಲ್ಲ ಕೆಲಸದ ಮಾಡಿರ್ತೀನಿ, ಅವ್ರ ಜೊತೆ ನಾನು ಒಂಚೂರು ಮಲ್ಕೋತಿದ್ನಲ್ಲ ಡೈಲಿ, ಒಂಚೂರು ರಿಲ್ಯಾಕ್ಸ್ ಅನಿಸ್ತಿತ್ತು.
ಈಗ ಮತ್ತೆ ಲೇಟಾಗಿ ಎದ್ದೇಳ್ತಾರಂದ್ರೆ ಮಲ್ಕೊಳಲ್ರಿ ಇವತ್ತು. ಒಳ್ಳೆ ನಮ್ಮ ಓಂಕಾರ ಐದೂವರೆ ಆರು ಗಂಟೆ ಸುಮಾರಿಗೆ ಮತ್ತೆ ಮಲ್ಕೊಳಕ್ ನೋಡ್ತಾನ. ಅವಾಗ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಇಲ್ಲ ಅಂದ್ರೆ ಚಿಟುಬೂರ್ಸಿ ಆಡ್ತಾನ್ರಿ ಆಟ ಆಡಕ. ಇವ ನಿದ್ದಿಗೆ ಇದನ್ನ ಮಾಡ್ತಾನ. ಯಾವಾಗ ಮಾಡ್ಬೇಕಂತೇಳಿ ನನಗೂ ಅಷ್ಟು ಇದನ್ನೇ ಅನ್ಸಂಗಿಲ್ಲ. ಅದಕ್ಕೆ ಸುಮ್ಮನೆ ಯಾಕೆ ನಿಂದ್ರಲಿ, ಚೌಳಿಕಾಯಿ ಪಲ್ಯ ಮಾಡಿದ್ರತ್ತು ಮಾಡ್ಲ ಅವ್ರ ನಿದ್ದೆ ಅನ್ಕೊಂಡು ಸುಮ್ ಬಿಟ್ಟಿನ್ರಿ. ಬರ್ರಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಮತ್ತು ಜಂಪರ ಕಟ್ ಮಾಡ್ಬೇಕಂತ ಅನ್ಕೊಂಡಿನ್ರಿ ಇವತ್ತು. ಮನ್ ತೊಗೊಂಡಿರೋ ಸೀರಿದು ಅದನ್ನ ಅಸ್ತರ ಮನ್ಯಾಗ ಐತೆ ಇಲ್ಲೋ ಗೊತ್ತಿಲ್ಲ. ಇದ್ರೂ ಇವಾಗ ಪೀಸಿನ ಅರ್ಬಿ ನಂಗೆ ಬರಂಗಿಲ್ರಿ. ಇವಾಗ ನಂದು ಸ್ವಲ್ಪ ವೇಟ್ ಜಾಸ್ತಿ ಆಗೈತ್ಲ, ಹಾಗಾಗಿ ಮುಂಚೆ ಪೀಸ್ ಇದ್ದು ಮಾಡ್ತಿದ್ವಿ ನಾವು. ಅವಾಗ ಏನೈತಿ ಈಗ ಪೀಸಿನೂ ಬರಂಗಿಲ್ರಿ. ನಾವು ಎಕ್ಸ್ಟ್ರಾ ಅರ್ಬಿ ಕಟ್ ಮಾಡ್ಸ್ಕೊಂಡೇ ತೊಗೊಂಬರ್ಬೇಕು. ಕನಿಷ್ಠ ಎಂಬ ಇದೇನು ಎಂಬತ್ತು ಸೆಂಟಿಮೀಟ್ರ್ ಇಲ್ಲಾಂದ್ರೆ ತೊಂಬತ್ತು ಸೆಂಟಿಮೀಟ್ರ್ ರಗಡ್ ಆಗುತ್ತೆ. ಆದರೂ ನಾ ಒಂದು ಮೀಟ್ರ್ ತೊಗೊಂಬರ್ತೀನಿ ರೀ. ಯಾಕಂದ್ರೆ ಹೆಚ್ಚು ಕಮ್ಮಿ ನಾನೇ ಸ್ವತಃ ಹೊಲಿಬೇಕು ಅನ್ಕೊಂಡಿನಿ ರಚಿತಾರ ಮನ್ಯಾಗ ಮಷಿನ್ ಇತ್ಲ ಹೆಂಗಿದ್ರು ಅಂತೇಳಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅರಿವಿ ನಡಿತೈತ್ರಿ. ಏನೊಂದು ಮುಂದೊಂದು ಹತ್ತು ರೂಪಾಯಿಗೆ ಇದನ್ನ ಮಾಡೋದಂತೇಳಿ ಒಂದು ಮೀಟ್ರ್ ತಗೊಂಬಂದ್ಬಿಡ್ತೀನಿ ರೀ ನಾನು. ಚೌಳಿಕಾಯಿ ಹುರ್ಕೊಂಡಾದ್ಮೇಲೆ ಬದ್ನಿಕಾಯಿ ಹುರ್ಕೊಂಡು ಚಟ್ನಿ ಮಾಡ್ಬೇಕು. ಕಾಲು ಮಾತ್ರ ಸಿಕ್ಕಾಪಟ್ಟೆ ನೋಸಾತೈತಿ. ಬಾಯ್. ಮುಟ್ಬೇಡ, ಎಷ್ಟು ಚಂದ ಐತಿ ನೋಡ್ರಿ ಇದು. ಬೇಕು
ತಿನ್ನಲ್ಲ.
ಏನ್ ಬೇಕು? ಬೇಕಾ ತಿನ್ನೋದು ಅನ್ನೋದು? ಮೂವತ್ತು ರೂಪಾಯಿಗೆ ಎರಡು ಕಿಲೋ ಟಮಾಟೆ ಇದೆ ಐತಿ.
ಯಾವ್ದು?
ನೀನ್ ತೊಂಬ ಮೊನ್ನೆ ಎರಡ್ನೂರು ರೂಪಾಯಿ ಸಂತಿ ತಂದಿನಲ್ಲ. ಹ್ಮ್ ಶ್ರೀ ಮುಟ್ಬಾರ್ದು.
ಏ ಸರಿ.
फ्लावर
ನನ್ ಕೈ ಹಿಡ್ಕೋ ಶ್ರೀ, ಬಿಟ್ಟೆ ಅಂದ್ರೆ ಕಳ್ಕೊಂಡ್ಬಿಡ್ತೀನಿ ನೋಡು ಶ್ರೀ. ಹ್ಮ್
फ्लावर भी फ्लावर भी।
ಏಯ್.
ತಗೋ ಸುಲಿ ಅದನ್ನ ಇಲ್ಲಿ. ಶ್ರೀ ಏನದಾವ ಇಲ್ಲಿ? ತಗೊಳ್ಳೋಣ ನಾನು. ಹ್ಮ್ ಬಾಯ್ ತಗೋಬಾರ್ದು ತಗೋಬಾರ್ದು. ನಮ್ಮ ಮನ್ಯಾಗ ಐತಿಲ್ಲ ಪಜ್ಜಿ ಅದನ್ನ. ಹೆಂಗಂತಿ?
ಶ್ರೀ, ಎಲ್ಲಿ ಹೊಂಟಿ? ವಾಸ್ಕೋ ಕಾಯಿಪಲ್ಯ ಬಜಾರ್. ಏ ಶ್ರೀ,
ಒಂದ್ರಾಗ ಎರಡದಾವ ಒಳಗ.
ಎಷ್ಟು ಎಷ್ಟು?
ಎರಡ್ ಕಿಲೋ ಎಪ್ಪತ್ತಂತ ಒಂದ್ರಾಗ ಎರಡದಾವ ನೋಡಲ್ಲಿ ಒಳಗ.
ಹ್ಞೂ, ಅಲ್ಲ, ನೋಡಿ ನೋಡಿ ತಗೋಲ್ಲ.
ಹೆಚ್ಚಾಕ ಚಂದ.
ಅದ್ರಾಗ ಎರಡು ಕಿಲೋ ಎಪ್ಪತ್ತಾ?
ಹ್ಮ್ ನಾ ಹೇಳ್ತೇನೆ ಮಾಡಪ್ಪ,
ಹಸಿ ಅದಾವ ಏನು?
ನೀ ಕೇಳ್ತೇನೆ ನನ್ನ ಮಾತು.
ಅಲ್ಲ ಬಿಡು, ಮತ್ತೆ ಬ್ಯಾಡ ಅಂದ್ರೆ ಸುಮ್ಮನೆ.
ಎಲ್ಲವೂ ನೋಡಿ ಚಂದಿಲ್ಲಪ್ಪ ಅಲ್ಲಿ.
ಎಪ್ಪತ್ತು ರೂಪಾಯಿಗೆ ಎರಡು ಕೆ ಜಿ ಅಂತ್ರಿ. ಒಂದ್ರಾಗ ಎರಡು ಉಳ್ಳಾಗಡ್ಡಿ ಅದಾವು. ನಂಗೆ ಹಿಂಗಿದ್ರೆ ಇಷ್ಟ ಆಗಲ್ಲ ಉಳ್ಳಾಗಡ್ಡಿ.
ಫ್ರೀ. ಏಯ್ ಹ್ಞೂ ಬರಲ್ಲ ಏನು? ಬಾ ತೊಗೊಂಡ್ ಬಾ, ಆಮೇಲೆ ತೊಗೊಂಡ್ ಬಾ. ಏ ಬೈತ ಮಮ್ಮಿ, ಆಮೇಲೆ ತೊಗೊಂಡ್ ಬಾ, ಆಮೇಲೆ ತೊಗೊಂಡ್ ಬಾ. ಆಮೇಲೆ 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 ಹೊಡಿತಾರ ಮಮ್ಮಿ. ಏ ಆಮೇಲೆ ತೊಗೊಂಡ್
ಆಯ್ತಾ ಬಾ
ತೊಗೊಂಡ್ ಏನು?
ಇಲ್ಪ
ಹ್ಞೂ ನೋಡಿ
ಚಂದಿಲ್ಲ. ಸುಮ್ಮನೆ ಒಗ್ದಾಡ್ಕೊಂಡ್ ಇದು ಮಾಡಿದ್ರೆ ಅದು ಮಾಡಿದ್ರೆ ಇದು ಮಾಡ್ತಾರೆ. ಈಗ ತಂದೆ ಉಳ್ಳಾಗಡ್ಡಿ.
ಅದೇ ಕೊಡು.
ಹ್ಞೂ ಲಾಲಿ.
ಈಗ ಲಾಲಿಪಾಪ್ ಅದು ಒಮ್ಮೆ ಕೊಳ್ಳ
ಹ್ಞೂ
ದೋದೆ ದೋದೆ
ಅಯ್ಯೋ ಅವ್ ತಿನ್ನಲ್ ಬೇಡ. ಇವ ಎಷ್ಟಿದ್ಯಾ?
ಇವಾಗ ಗಂಟು ಬರ್ತಾನೆ ಇವನು.
ಇಲ್ಲಿ ತಡಿ. ಆ ಮರಿಗಿರತ್ತ ನಾನು ಕೆಂಪು
ಎಲ್ಲಿ ತಂದು
ನಿನಗೂ ಹತ್ತಿತ್ತಲ್ಲ ಏನಿದು?
ಟಮಾಟಿದಾಗ.
ಕೊಟ್ಟಿದ್ದೇನು?
ಹ್ಞೂ ಇದು ನೋಡಿ ಹಂಗೆ ನೋಡ, ಒಂದು ಹಂಗೆ ನೋಡಿ ಹೆಂಗೆ ಮಾಡ್ಕೋದಾನ ಬೀಜ ಎಲ್ಲ. ಮತ್ತೇನು ಉಡಿದ್ ಉಡಿದ್ದಲ್ಲ?
ಉದ್ದಿನ ಬೇಳೆ ಕಾಲು ಕಿಲೋ, ಅರ್ಧ ಕಿಲೋ
ಹಾಂ, ಎಷ್ಟು? ಅರ್ಧ ಕಿಲೋ, ಅರ್ಧ ಕಿಲೋ.
ಸುಮ್ಮನೆ ಇಲ್ಲೇ ಸುಮ್ಮನೆ ಇರ್ಬೇಕು ಮತ್ತೆ.
ಅವನ ಗಂಟು ಬಿದ್ದ
ಗಾಡಿ
ದೆವ್ವ ಇತ್ತ ಪುಳಿ ಪುಳಿಯೋಗರೆ
ಇಡಿ.
ಒಂದು
ಹಾಯ್ ನೋಡ್ರಿ, ಇಲ್ಲಿ ಪುಳಿಯೋಗರೆ ಸಿಗಲ್ಲ. ಎಷ್ಟು ವಿಡಿಯೋದಾಗ ಒಂದ್ಸಲ ಹೇಳಿದ್ನಿ ನಾನು.
नाही, तिथं पासिंग आहे ना रे, तर पंधरा पंधरा सर्वे नंबर ना तुझा.
ಇಲ್ಲಿ ಪುಳಿಯೋಗರೆ ಸಿಕ್ಕೈತ್ರಿ, ಅದು ಹತ್ತು ರೂಪಾಯಿ ಒಂದು ಪ್ಯಾಕ್.
ಒಂದು ನಾಲ್ಕು ತೊಗೊಂತೇವೆ ನೋಡಿ ಮತ್ತೆ.
ಆ
ಒಂದು ನಾಲ್ಕು ತೊಗೊಂಬಿಡು ಈಗ, ಮತ್ತೆ ಹೊಳೆ ಮಳೆ ಯಾಕೆ
दोन वर्ष झालेत ना?
ಹೌದಾ?
ಕೊಡು.
और म्हणून मग हे ह्या मंथच्या एंडला पण दिलं तरी चालेल रे.
ಅವ್ರ ಕೈ ಕೊಡು, ಅವ್ರು ಕೊಡ್ತಾರೆ.
नुसतं बघून ठेव, म्हणजे एस्टिमेट म्हणजे काय आहे ते अमाऊंट
ಎಷ್ಟು ಒಂದು
ಮೂರು ಒಂದ್ ಇರ್ಲಿ ಸಾಕು.
रेडी ठेवायला येते रे.
ಇಲ್ಲಿ ತೊಗೊಂಡು
ಎಷ್ಟಕ್ಕೊಂದಿನ ಗ್ಯಾಪ್ ಆಗುತ್ತೆ ಮಾಡ.
त्याच्यामुळे हे रे आणि.
ಮೂರು ತಗೊಂಡಿನಿ ನೋಡ್ರಿ.
ಉದಿಗಡ್ಡೆ ತೊಗೊಂಡು ಸ್ಮೆಲ್ ಬರ್ತಾವ.
ಏನ್ ಬೇಡಪ್ಪ, ಅದ ರಗಡದ ಮನ್ಯಾಗ.
ಉದಿ ಸ್ಮೆಲ್ ಬರ ಇತ್ತು ಒಂದು
ಸಾಂಬಾರ್ ತಗೊಳ್ಳೋಣ, ಸಾಂಬಾರ್ ಮಸಾಲೆ ಐತಿ.
ಸೂರ್ಯ ಗರಂ ಮಸಾಲ.
ಆಯ್ತಾ? ಹ್ಞೂ
ಅಕ್ಕಿ ಅದಾವಲ್ಲ ಇವು ಕೆಂಪು.
ಹಾಂ ಹ್ಞೂ ಅದಾವ ಇವು ಸಲ. ಸರಿ, ಏನು ಜೋಳ ಜೋಳ
जवारी कैसा?
कौन सा वाला? वो फिफ्टी फाइव।
उसमें भी अलग अलग है क्या?
वो बाहर है क्या? देखो, पचास रुपए।
ಇವು ಎಷ್ಟಂತ?
ಅವು ಐವತ್ತೈದು, ಇವತ್ತು
ಎಷ್ಟು ಇವು? ಇಡಿ ಇಡಿ.
ಐವತ್ತೈದು.
ಇವು ಐವತ್ತೈದು ಅಂತ್ರಿ, ಇವು ಐವತ್ತು ರೂಪಾಯಿ ಅಂತ್ರಿ. ಏನ್ ಫರ್ಕ್? ಇವು ದೊಡ್ಡ ಅದಾವ, ಇವು ಸಣ್ಣ ಅದಾವ. ರಚಿತಾ ಅರವತ್ತು ರೂಪಾಯಿ ಕೊಡ್ತಂದೆ ನಾನು.
ಹ್ಮ್ ಸಸ್ತ ಇಲ್ಲೇ ಇಲ್ಲೇ ಒಯ್ಯ ಅಂತೇಳಿ ಸಸ್ತ ಅದ ನೋಡು. ಇಲ್ಲೇ ಬಂದು ಬೆಳಗಾವ್ರ ಅಂಗಡಿ ಬಂದು ಒಯ್ಯಂತೆ.
ರಚಿತಾ ನೋಡವ, ಅರವತ್ತು ರೂಪಾಯಿ ಕೊಡ್ತಂದಿನಿ ಅಂದಿ ಬೆಳಗಾವ್ ಅಂಗಡಿ.
ಹ್ಮ್
ಇಲ್ಲ, ಐವತ್ತು ರೂಪಾಯಿ ಜೋಳ ಅದ ನೋಡ್, ತಗೊಂಡ್ ಬಂದ್ ಒಯ್. ಮತ್ ಕೊಡ್ತಾರ.
ಹ್ಮ್
ಬೀಸ್ಕ ಇಪ್ಪತ್ತು ರೂಪಾಯ್ದು ಏಲಕ್ಕಿ ಕೊಡು.
ಮತ್ತೇನ್ರಿ? ಈಗ ಪೆನ್ಸಿಲ್.
ಇದು ಕಂಫರ್ಟ್, ಒಂದು ಒಂದು ಕಂಫರ್ಟ್ ಸಣ್ಣ ಐತೆ.
ಹ್ಮ್
ಸಣ್ಣ ಕಂಫರ್ಟ್ ಡಬ್ಬಿ ಐತನ್ರಿ?
ಐವತ್ತೈದು ಐವತ್ತು ರೂಪಾಯಿ.
ತೊಗೊಳೋಣ, ಕೊಡ್ರಿ ಒಂದು.
ಹ್ಮ್ ನಾವು ನಾವು ಅಪ್ರೆಂಟಿಸ್ ಇದ್ದಾಗ ಇಲ್ಲಿ ಬರ್ತಿದ್ವಿ ತಗೊಳಕ್.
ಹೌದನ್?
ಹ್ಮ್
ರವನ್ ನಮ್ ಕಡೆ ಸಿಗಂತಾವ್ ಸಿಗ್ತಾವಲ್ಲ, ಹೌದಿಲ್ಲ?
ಹ್ಮ್ ಎಲ್ಲ
ಸುಜಾತ ರವಾ ಸಿಗ್ತಾವ ನೋಡ್ರಿ ಇಲ್ಲಿ. ಉಪ್ಪಿಟ್ಟು ನಮ್ ಕಡೆದಂಗ ಉಪ್ಪಿಟ್ಟು ಮಾಡ್ಕೊಂಡ್ ತಿನ್ನೋರಿ ಏನ್ ಬೇಕಂದ್ರೆ.
ಕಿಡ್ನಿ ಸ್ಟೋನ್ ಅದ ಔಷಧಿ ಕೊಡ್ತಾರೆ ಇಲ್ಲಿ.
ಇಲ್ಲಿ.
ಹ್ಮ್ ಮತ್ತ ಮುಖಕ್ಕೆ ಜೆಲ್ ಅದನ್ನ ಮುಖಕ್ಕೆ ಇದನ್ನತ್ತೆ.
ಆಯ್ತ್ ಆಯ್ತ್ರಿ.
ಹೌದು.
ಬರ್ತಾವಲ್ಲ.
ಹಾ.
मटर कैसा?
ತಗೋ ಬುಟ್ಟಿ ಇದು.
ಬಾಯ್. ಓಮು ಶ್ರೀ ಶ್ರೀ ಏ ಶ್ರೀ ಏ ಶ್ರೀ, ಈ ಗಾಡಿ ಸೀದಾ ಇಡು, ಬನ್ನಿ, ಗಾಡಿ ಸೀದಾ ಇಡು. ಹ್ಮ್ ಹತ್ಕೊಂಡ್ರಿ. ಏ ಓಮ್ ಜಾ ಜಾ ತು ಬಿ ಜಾ ಓಂಕಾರ. ನೋಡ್ರಿ ಫ್ರೆಂಡ್ಸ, ನಾವೆಲ್ಲರೂ ವಾಸ್ಕೋಕ್ ಹೋಗಿ ಸ್ವಲ್ಪ ಕಾಯಿಪಲ್ಯ ಅದೆಲ್ಲ ತಗೊಂಬಂದ್ವಿ. ಏನೇನ್ ತಂದೆ ಅಂತ ಹೇಳಿ ನಾನು ನಿಮಗ ನೆಕ್ಸ್ಟ್ ತೋರಿಸ್ತೀನಿ ಅಂತ. ಈಗ ಆ ಗಾಡಿ ಹೊಡಿ ಅಪ್ಪಾಜಿ, ಹೆಂಗ್ ಹೊಡಿತಿ ಹೊಡಿ. ಡ್ರ್ ಇಬ್ಬರಿಗೆ ಸೇಮ್ ಟು ಸೇಮ್ ಅಂಗಿ ಹಾಕಿ ನೋಡ್ರಿ. ಬ್ಲ್ಯಾಕ್ ಕಲರ್ ಟಿ ಶರ್ಟ್, ಒಮ್ಮನ್ ಚಡ್ಡಿ ಚೇಂಜ್ ಮಾಡಿದ್ನಿ. ಆದ್ರ ಹ್ಮ್ ಸರಿ, ಇಬ್ರು ಒತ್ತಾಟ ನಿಂದ್ರಪ್ಪ ನೋಡೋಣ ಹೆಂಗ್ ನಿಂದಿರ್ತೀರಿ. ಗುಂಡುಗಳ, ಏ ಎರಡು ಮುತ್ತುಗಳ. ಏ ಓಮ್ ಗಾಡಿ ಚಲ, ಓಮು ಚಲ, ಉಠ್ ಉಠ್. ಹಾ ಗಾಡಿ ಚಲೋ, ಚಲೋ ಗಾಡಿ. ಯೇ ಹಾ ವೆರಿ ಗುಡ್. ಹ್ಮ್ ಬಾ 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 ಬಾ. ಹ್ಞೂ ಒಂದ್ರ ಮ್ಯಾಗ ಒಂದಿಟ್ಟು ನಿಂದ್ರ ನೋಡೋಣ. ತಳಗಿಡು, ಒಂದ್ರ ಮ್ಯಾಗ ಒಂದಿಟ್ಟು ಎದ್ ನಿಂದ್ರ ನೋಡೋಣ. ತಳಗ ಹೋಗ್ದಿದ್ದಿ ಅಷ್ಟು ಮ್ಯಾಗ ಹೋಗಿದ್ದಿ, ಒಂದ್ ಮ್ಯಾಗ ಹಾಕಿದೆ ಒಳ್ಳಿ. ಹ್ಮ್ <laughs> ಮತ್ತ ತಳಗ ಹೋಯ್ತೇನೆ ಈಗ.
ಮಾಡಿ ಕೆಳಗೆ ಹೋಗಿದ್ದೀನಿ.
ವಾವ್, ಎಂತ ಕೆಲಸ ಮಾಡ್ತೀಯ ಅಪ್ಪಾಜಿ ನೀನು. ಹ್ಮ್ ಅಂತರಂಗ ಬಹಿರಂಗ ಚದುರಂಗ ಅಂತೇಳಿ ಬಿಗ್ ಬಾಸ್ ಮನ್ಯಾಗ. ಹಾ ವೆರಿ ಗುಡ್ ವೆರಿ ಗುಡ್. ಹಾ ವೆರಿ ಗುಡ್. ಹಾ ಹಾ ಅವನ ಮ್ಯಾಗ ಹೋಗಿದಿ ಮತ್ತೆ. ವೆರಿ ಗುಡ್ ವೆರಿ ಗುಡ್. ಈಪೋ very good very good Very good.
task ಮಾಡಕ್ತಾನು. Task ಮಾಡಕ್ ಯಾರು ಬೈತಾರೆ?
ಹಾ ಬಿಗ್ ಬಾಸ್ ಮನೆ ಟಾಸ್ಕ್ ವೆರಿ ಗುಡ್. ಹಾ ಹತ್ತಿ ಒಂದ್ರ ಮ್ಯಾಗ ಒಂದಿಡು, ಒಂದ್ರ ಮ್ಯಾಗ ಒಂದಿಟ್ಟು ಹತ್ತಾಕತ್ತಿ. ಬಾ ಬಾ. ಯಪ್ಪ ಕಾಯಿಪಲ್ಯ ಬಜಾರ್ದಾಗ ಶ್ರೀನ ಮಾಡಿದರಿ. ಇಪ್ಪೋ ಹಂಗ್ ನುಗ್ಗಿಸ್ಬಾರ್ದು ಅಪ್ಪಾಜಿ ತಮ್ಮಗ. ಈಗ ಮ್ಯಾಗ ಇಡ್ತೀಯನು? ಕವರ ಬಿಚ್ ಬಿಚ್ ಉಂಟು ಅವನು ಇಡು ಗದ್ದಲ್ದಾಗ. ಆ ಕವರ ಬಿಚ್ ಬಿಚ್ ಉಂಟು ಇಡು ಗದ್ದಲ್ದಾಗ. ಬೂ ಬೂ ಒಮ್ಮು ಡಾಗ್ ಕಸೆ ಕರ್ತೆ ಡಾಗ್ ಬೋ ಬೋ ಬೋ. ಆ ಟೀತ್ ಕಿದರೆ ಟೀತ್ ಟೀತ್ ದಿಖಾವ್ತಾರೆ ಟೀತ್. ಓಮೋ ಓಮೋ ನೋ ನೋಜ್ ಕಿದರೆ ನೋಜ್. ಏ ಶ್ರೀ ಶ್ರೀ ಎಲ್ಲ ಎಲ್ಲ ಬಾಡಿ ಪಾರ್ಟ್ಸ್ಗಳು ಹೇಳ್ಬೇಕಾಪು. ನಮ್ ಶ್ರೀ ಹೇಳ್ತಾನ ನೋಡ್ರಿ, ಗುಡ್ ಬಾಯ್ ಅದಾನ್ರಿ. ಹಾ ಹೆಡ್ ಎಲ್ಲೈತಿ ತೋರಿಸ್ಬೇಕಪ್ಪಾಜಿ. ಮಂಗ್ಯಾವ ಇದು ಇಂಥದೇ ಕಾರ್ಬಾರ್ ಮಾಡ್ತಾನ ನಾವು ಹೇಳಂದಾಗ ಹೇಳಂಗಿಲ್ಲ ಏನು. ಆಡ್ ಅಂತ ನೋಡು. ಹಾ ಹಾ ಹೆಡ್ ಎಲ್ಲೈತಿ ಹೆಡ್. ಹಾ I I nose nose. ಹಾ ಟೀತ್ ಟೀತ್ ಟೀತ್. ಮತ್ತ stomach. Wow hand leg very good. Shoulder very good boy. ನೋಡಲ್ಲಿ ಇಯರ್ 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 ಅಂದ್ರ ಕುಯಿ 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 ಅಂತ.
ಕಿವಿ.
ಇಯರ್ ಅಂದ್ರ ಕುಯಿ ಅಂತ. ಒನ್ ಟು ತ್ರೀ ಒನ್. ಹಾ ಮತ್ತ ತ್ರೀ. ಹಾ ಹೇಳ್ತಾನ್ರಿ, ನಾ ವಿಡ ಮಾಡಕತ್ತ ನಾಟಕ ಚಾಲು ಮಾಡ್ತಾನ ಅವನು. ಇದೇನಿದು? ಇದಕ್ಕೇನಂತಾರ? ಇದಕ್ಕೇನಂತಾರ? ಸೌತಿಕಾಯಿ. ಹಾ ಕಲ್ಲಂಗಡಿ ಹಣ್ಣಿಗೆ ಏನಂತಾರ? ವಾ ಕಲ್ಲಂಗಡಿ ಹಣ್ಣಿಗೆ ಏನಂತಾರ?
Watermelon.
Water melon
Watermelon.
ಬಜಾರ್ದಾಗ ಬಾ ಚಂದ ಹೇಳ್ತಾನ್ರಿ, ಎಮ್ಮಿ ವಾಟರ್ ಮಿಲನ್, ಎಮ್ಮಿ ವಾಟರ್ ಮಿಲನ್ ಅಂತ ಹೇಳಿ. ಯಪ್ಪು. ಓಕೆ ರೀ, ಬರ್ರಿ ಹಂಗ ಒಂಚೂರು ಮಾರ್ಕೆಟ್ ತಗೊಂಬಂದಿದ್ದು ತೋರಿಸ್ತೀನಂತ. ಹಾಯ್ ಫ್ರೆಂಡ್ಸ್, ಕಾಲು ಕುಂದ್ರಾಕ್ ಬರೋಲ್ರಿಪ್ಪ. ಬಿಸಿ ನೀರು ಕಾಸಿದೆ ರೀ, ಬಾಂಡೆ ತಿಕ್ಕಿದ್ನಿ, ಸಿಕ್ಕಾಪಟ್ಟೆ ಟೈಮ್ ಆಗೈತಿ. ಒಂಚೂರು ವಿಡ ತೊಗೊಂಡ್ರ ಅನ್ಕೊಂಡು ಮತ್ತೆ ಈಗ ವಿಡ ತೊಗೊಳತೀನಿ. ನೋಡಿದ್ರಲ್ರಿ, ಬಜಾರ್ಗೆ ಹೋಗಿದ್ವಿ. ಅಬ್ಬಾ ಅಬ್ಬಾ, ಶ್ರೀ ಓಡಾಟ ಟೈಮ್ ಸಣ್ಣ ಇದ್ದಿದ್ದಿಲ್ರಿ. ಅಲ್ಲಿ ಹೋಗಿ ಒಂದು ಹೋಟೆಲ್ದಾಗ ಕುಂತ್ಬಿಟ್ಟನೆ. ಈ ಕಡೆ ಸೈಡಿಗೆ ನಾನು ಶ್ರೀ ಶ್ರೀ ಅಂತ ಹುಡುಕತ್ನಿ, ಈ ಕಡೆ ಕಾಣವಲ್ಲ. ಹಂಗಾಗಿ ಎಲ್ಲೋದ್ನಪ್ಪ ಇವ ಶ್ರೀ ಅನ್ಕೊಂಡು ಎಲ್ಲ ನೋಡೋಷ್ಟೊತ್ತಿಗೆನೆ ಮತ್ತ ಅವ್ರ ಹೋಟೆಲ್ದವ್ರು ಕರೆದು ಹೇಳಿದ್ರು, ನಿಮ್ದು ಹುಡುಗ ಇಲ್ಲೇ ನಿಂತ ನೋಡ್ರಿ ಅಂತೇಳಿ. ಯಾಕಂದ್ರೆ ಟಮಾಟಿ ತೊಗೊಳಕತ್ತಿದ್ವಿ ನೋಡ್ರಿ ನಾವು, ಅವಾಗ ನೋಡ್ಯಾರ ಅವರು, ಹಂಗಾಗಿ ಹೇಳಿದ್ರು. ಟಮಾಟೆ ಭಾಳ ಚಂದ ಅದಾವ್ರಿ, ಕೆಂಪಂದ್ರ ಫುಲ್ ಹಣ್ಣ, ಎಲ್ಲವೂ ಹಣ್ಣು ಅದಾವು ರೀ, ಹಣ್ಣು ಅದುವೆ ರೀ, ಅಷ್ಟು ಕೆಂಪನೂ ಅದಾವು. ಮತ್ತು ನಾನು ಫ್ರಿಜ್ನಾಗ ಇಡ್ತೀನಿಲ್ಲ ಅನ್ಕೊ ಮೊನ್ನೆ ನಮ್ಮ ಮನೆಯವ್ರು ಗಟ್ಟಿ ತೊಗೊಂಬಂದಿದ್ರು, ಅವನ್ನ ಹೊರಗಡೆ ಇಟ್ಟಿದ್ನಿ. ನಾ ಈಗಲೂ ಏನೈತಿ ಒಳಗನೆ ಇಟ್ಬಿಡ್ತೀನಿ ಫ್ರಿಜ್ನಾಗ. ಮೂವತ್ತು ರೂಪಾಯಿಗೆ ಎರಡು ಕೆ ಜಿ ಟಮಾಟೆ ರೀ. ರೇಷನ್ ತಂದೀನಿ ರೀ, ಏನು ತಂದೀನಿ ಅಂತೇಳಿ ಒಟ್ಟ ನಾಲ್ಕುನೂರ ಎಪ್ಪತ್ತು ರೂಪಾಯಿ ಆಗೈತ್ರಿ ಎಲ್ಲ ಸರಿ. ಕಿರಾಣಿ ಅಂಗಡಿಯಾಗನ ಮುನ್ನೂರ ಎಪ್ಪತ್ತು ಎಷ್ಟು ಎಪ್ಪತ್ತೈದೇನು ಚಿಲ್ಲರ್ ಆಗೈತ್ರಿ. ಚೀಟಿನೂ ಐತಿ ಇದ್ರೊಳಗೆ. ಕಿರಾಣಿ ಅಂಗಡ್ಯಾಗ ತೊಗೊಂಡಿದ್ದು ಒಂದು ಕಂಫರ್ಟ್ ರೀ. ಕಂಫರ್ಟ್ ಇರ್ಲಾರ್ದಕ್ಕೆ ಡೆಟಾಲು ಪೂರ ಡಬ್ಬಿ ಖಲಾಸ್ ಮಾಡೀನಿ ರೀ, ಒಂದು ಲೀಟ್ರದ್ದು. ಎಷ್ಟಕ್ಕೊಂದು ಡೆಟಾಲ್ ಎಲ್ಲ ಕೂದಲೆಲ್ಲ ಜಗ್ಗಿದಂಗೆ ಆಗೈತಿ. ಆ ಥರ ಜಗ್ಗಿದಂಗೆ ಆದ್ರೆ ಅದು ಕೂದಲು ಘನ ಘನದಂಗೆ ಆಗ್ತೈತಿ ರೀ ನನಗರ. ಅದೊಂದು ಕಂಫರ್ಟು ಕಂಫರ್ಟ್ ಇರ್ಲಾರ ಸಂಬಂಧ ಬರೀ ಡೆಟಾಲೇ ಯೂಸ್ ಮಾಡಿ ಮಾಡಿ ಒಂದು ಲೀಟ್ರದ್ದು ಭಾಳ ಜಲ್ದಿನೇ ಖಲಾಸ್ ಮಾಡೀನಿ ರೀ ನಾನು. ಅರ್ಧ ಕೆ ಜಿ ಮಡ್ಕೆ ಕಾಳು ತೊಗೊಂಡೀನಿ ರೀ. ಇದನ್ನ ನೆನೆ ಇಟ್ಟು ಬ್ರೇಕ್ಫಾಸ್ಟಿನ ಗತೆ ತಿನ್ನಕ್ಕೂ ಆಗ್ತೈತಿ, ಮತ್ತು ಪಲ್ಯಕ್ಕೂ ನಡಿತೈತಿ. ಬರೀ ಕಾಯಿಪಲ್ಯ ಕಾಯಿಪಲ್ಯ ದಿನ ಹೆಸ್ರು ಕಾಳು ಅಂದ್ಬಿಟ್ರೆ ಮತ್ತು ಕಾಳುಗಳು ಇಲ್ಲ ಮನ್ಯಾಗ. ಹಂಗಾಗಿ ಅರ್ಧ ಕೆ ಜಿ ಉದ್ದಿನ ಬೇಳೆ ತೊಗೊಂಬಂದೀನಿ ರೀ. ಮತ್ತು ಒಂದು ಅರ್ಧ ಕೆ ಜಿ ವಟಾಣಿ. ಮೊನ್ನೆ ವಟಾಣಿ ರಚಿತನ ಕಡೆ ಕಡ ತೊಗೊಂಡಿದ್ ನೋಡ್ರಿ, ಆಕಿ ವಾಪಸ್ ಮಾಡ್ಬೇಕು ನಾನು. ಆಕಿ ಕೊಟ್ಟಿದ್ದೆ ಇನ್ನೂ ಎಷ್ಟೊಂದು ಅದಾವು, ಆದ್ರೆ ಮತ್ತೆ ಆಕಿ ಕೊಡಾಕಂದ್ರೆ ಇನ್ನೂ ಬೇಕು ಅದ್ರದ್ದು ಆಕಿ ಎಷ್ಟು ಕೊಟ್ರ ಅಷ್ಟು ಕೊಡಾಕಂತೇಳಿ ಒಂದು ಅರ್ಧ ಕೆ ಜಿ ನನಗೂ ಯೂಸ್ ಮಾಡಕ್ಕೂ ಆಗ್ತಾವಂತೆ ಅರ್ಧ ಕೆ ಜಿ ವಟಾಣಿ ತಂದೀನಿ ರೀ. ಅರ್ಧ ಅರ್ಧ ಕೆ ಜಿ ಅಷ್ಟೇ ತಂದೀನಿ ರೀ ಅವೆಲ್ಲ. ಮತ್ತೆ ಅಲ್ಲಿ ಭಾಳ ದಿನ ಯೂಸ್ ಬರ್ತಾವೆ ಒಂದಿಷ್ಟು ದಿನ, ಯಾಕಂದ್ರೆ ಕಾಯಿಪಲ್ಯ ಅದು ಇದು ಮಾಡ್ತಿರ್ತೀವಲ್ಲ ನಡ್ಬಾರ್ಕ, ಅದು ಖಾಲಿ ಆದಾಗ ಮತ್ತೆ ಅಂದ್ರೆ ಅದು ಅನ್ಕೊಂಡು ಒಂದು ಕೆ ಜಿ ರಾಗಿ ರೀ. ರಾಗಿ ಕಲಸಾಗಿದೆ. ಆ್ಯಕ್ಚುಲಿ ರಾಗಿ ಎರಡು ಕೆ ಜಿ ತೊಗೊಂಡಿದ್ರೆ ಎಷ್ಟೊಂದು ದಿನ ಆಗ್ತಿದ್ವು. ನಮಗೂ ಅಲ್ಲಿ ತಲೆ ಬರ್ಲಿಲ್ಲ ರೀ, ಒಂದೇ ಕೆ ಜಿ ಅಂತ ತೊಗೊಂಡೆ. ಹಳಿ ರಾಗಿದ್ದು ಚಂದಿದ್ದು ತೊಗೊಂಡಿದ್ರೆ ಬರ್ತಿತ್ತು ರೀ.
ಒಂದ್ ಪಾವ್ ಕಿಲೋ ಪುಟಾಣಿ ತೊಗೊಂಡಿನಿ. ಒಂದ್ ಪಾವ್ ಕಿಲೋ ಪುಟಾಣಿ ಯಾಕೆ ತೊಗೊಂಡಿನಿ ಅಂದ್ರ ಚುರ್ಮರಿ ರೀ, ಅರ್ಧ ನಾನು ತೊಗೊಂಡಿನಿ, ಅರ್ಧ ರಚಿತಾ ಕೊಟ್ಟಿನಿ. ಎಷ್ಟೋ ಸಲ ಹೇಳ್ಯಾಳ್ರಿ ಆಕಿ ನಮ್ಗೆ ಊರಿಗೆ ಹೋಗೋ ಮುಂದ ಹೋದಾಗ ಊರ್ಲಿಂತ ಬರೋ ಮುಂದಾಗ ನಮ್ ಚುರ್ಮರಿ ತೊಂಬ ಚುರ್ಮರಿ ತೊಂಬ ನನಗೂ ಅಂತೇಳಿ. ನಮ್ಗೆ ಎರಡು ಚೀಲ ತಂದು ಅದನ್ನ ನಿಭಾಯಿಸ್ಕೊಂಡು ಊರ್ ಇಲ್ಲಿಗೆ ತರೋಷ್ಟು ಕೆಪಾಸಿಟಿ ಆಗಲ್ರಿ. ಯಾಕಂದ್ರೆ ನಮ್ ಲಗೇಜೇ ಭಾಳ ಇರ್ತಾವು, ಮತ್ತು ಚುರ್ಮರಿ ಚೀಲ ತೊಗೊಂಬರೋದು ಕಷ್ಟ ಅಲ್ಲ, ನಮ್ಗೆ ಲಗೇಜ್ ತೆಗ್ಸೋದು ಕಷ್ಟ ಅಲ್ರಿ. ಅವ್ರು ದುಡ್ಡು ಕೊಡಂದ್ರೆ ಕೊಡ್ತಾರ, ನಾವು ಅಲ್ಲಿಂದ ತೆಗೆಸ್ಕೊಂಬಂದಿರ್ತೀವಿ, ಅದೇನು ಪ್ರಾಬ್ಲಮ್ ಇಲ್ಲ. ಬಸ್ ಇಳಿತಿರ್ತೀವಿ ಇಳಿತಿರ್ತೀವಿ ನೋಡ್ರಿ, ಅವಾಗ ನಮ್ಕಿನ್ನ ಮುಂಚೆ ಮಡ್ಗಾವು ಆ ಕಡೆ ಮಾಪ್ಸಾ ಅವೆಲ್ಲ ಏನ್ ಬರ್ತಿರ್ತಾವ, ನಾವು ಮತ್ತ್ ನಿದ್ದೆ ಹತ್ತಿ ಮಕ್ಕೊಂಡಿರ್ತೀವಿ. ನಮ್ಕಿನ್ನ ಮುಂಚೆ ಅಲ್ಲೆಲ್ಲ ಇಳಿಯೋರು ತಗೊಂಡ್ ಇಳಿಯೋ ಮುಂದಾಗ ಪಟ್ಟನ ಕೈ ತಗೊಂಡ್ ಇಳಿದ್ ಇಳಿದ್ರು ಬಸ್ ಮುಂದಕ್ಕೆ ಬಿಡ್ತಂದ್ರ ನಮ್ಗೆ ಹಾ ಅಂದ್ರು ಇಲ್ಲ ಹ್ಞೂ ಅಂದ್ರು ಇಲ್ಲ. ಹಂಗಾಗಿ ಒಂದ್ಸಲ ಸಣ್ಣದೊಂದ್ ಚೀಲ ಹೋಗೈತ್ರಿ, ಒಂದ್ ಕಡ್ಲಿ ಚೀಲನ ಅಷ್ಟೇ ಹೋಗೈತಿ, ಮತ್ತೇನ್ ಹೋಗಿಲ್ಲ ನಮ್ಮ. ಯಾಕಂದ್ರ ನಮ್ಮ ಮನೆಯವ್ರು ಪೂರ್ತಿ ಎಚ್ಚರಿರ್ತಾರೆ, ಎಲ್ಲ ಸ್ಟಾಪ್ ಅಂತನ ಅವ್ರು ಎಚ್ಚರಿರ್ತಾರೆ, ಇಲ್ಲ ನಾನ್ ಎಚ್ಚರಿದ್ನಂದ್ರಂತೂ ಮತ್ತ ಇದನ್ನ ನೋಡೇ ನೋಡ್ತೀವಿ. ಈಗ ಹುಡುಗರ ಸಂಬಂಧ ಅಂತೂ ನಮ್ಗೆ ನಿದ್ದೆ ಕ ಮಾಡೋದೇ ಆಗಂಗಿಲ್ಲ, ಹಂಗಾಗಿ ನೋಡ್ಕೋತ ಬರ್ತಿರ್ತೀವಿ. ಆದ್ರೂ ಹಂಗ ಆ ಬೈಕ್ಗೋಸ್ಕರ ನಾವು ಆಗಂಗಿಲ್ಲ ಅನ್ಕೊಂಡು ಒಂದ್ ಚೀಲ ತೊಗೊಂಬಂದಿದ್ವಿ, ಅದ್ರಾಗ ಅಕ್ಕಿಗೆ ಅರ್ಧ ಕೊಟ್ಟಿವ್ರಿ. ಒಂದ್ ಕೆ ಜಿ ಚಲೋ ಅಕ್ಕಿ, ಚಲೋ ಅಕ್ಕಿ ಅಂದ್ರೆ ನುಚ್ಚಕ್ಕಿ ತೊಗೊಂಡಿವಿ, ಸೋನಾ ಮಸೂರಿ ನುಚ್ಚಕ್ಕಿ ಇರ್ತಾವಲ್ರಿ ಅವನ. ಇವ್ನ ಯಾಕೆ ತಂದಿನಪ್ಪ ಅಂತಂದ್ರ ಓಂಕಾರ್ಗ ಮತ್ತು ಶ್ರೀಗ ಉಣ್ಸಾಕ ಭಾಳ ಚಂದ ಅನ್ಸತ್ರಿ, ಭಾಳ ಟೇಸ್ಟುನು ಅನ್ಸತ್ತಿ ಇದು ಅನ್ನ. ಚಲೋ ಅನ್ನೋದ್ಕಿನ್ನ ಈ ಅನ್ನ ನುಚ್ಚಕ್ಕಿದು ಮೊಸರು ಹಾಕಿ ಉಣ್ಸಾಕ, ಉಪ್ಪು ಒಂಚೂರು ಮೊಸರು ಹಾಕಿ ಉಣ್ಸಿದ್ರ ಇಬ್ರು ಭಾಳ ಚಂದ ಇಷ್ಟಪಟ್ಟು ಉಣ್ತಾರ್ರಿ ಅನ್ನನ. ಹಂಗಾಗಿ ತೊಗೊಂಬಂದೇನ್ರಿ. ಜಾಸ್ತಿ ಚಲೋನು ಇರ್ತಾವ, ಅರ್ಧಕ್ಕರ್ಧ ಅಷ್ಟೇ ಕಮ್ಮಿ ಇರ್ತಾವ್ರಿ, ಪೂರ ಅರ್ಧನೂ ಇರಲ್ಲ, ಒಂಚೂರು ಚೂರು ಕಮ್ಮಿ ಇರ್ತಾವ ಒಂದ್ ಪೂರ್ತಿ ಅಕ್ಕಿಗೆ. ಇವು ನಲ್ವತ್ತು ರೂಪಾಯಿಗೆ ಒಂದ್ ಕೆ ಜಿ ಅಂದ್ರಿ, ಹಂಗಾಗಿ ಅವು ಒಂದ್ ಕೆ ಜಿ ತಂದೀನಿ. ಹ್ಮ್ ಇದು ಪಾವ್ ಕಿಲೋ ಇದು ರೀ. ಒಂದ್ ಇಪ್ಪತ್ತು ರೂಪಾಯ್ದು ಏಲಕ್ಕಿ ತಂದೀನಿ ಅಷ್ಟೇ ರೀ, ಏಲಕ್ಕಿ ಜಾಸ್ತಿ ತಂದಿಲ್ಲ ನಾನು, ಇಪ್ಪತ್ತು ರೂಪಾಯ್ದು ತೊಗೊಂಬಂದೀನಿ. ಎಷ್ಟು ಹಾಕ್ಯಾರ ನೋಡ್ತೀನಿ ಇಪ್ಪತ್ತು ರೂಪಾಯಿ. ಅಲ್ಲಿ ಮಾಲಿಗೆ ಹೋಗಿದ್ನಿ ಅಂದ್ರೆ ಎಂಟು ರೂಪಾಯಿಗೆ ಪಲಾವ್ ಎಲೆ ಇವೆಲ್ಲ ನೋಡ್ರಿ ಎಷ್ಟು ಚಂದ ಕೊಡ್ತಾರ ಹಬ್ಬ. ಇಪ್ಪತ್ತು ರೂಪಾಯಿಕ ಎಣಿಸಿ ಐದು ಐದು ಹತ್ತು ಹನ್ನೊಂದು, ಎರಡು ರೂಪಾಯಿಗೆ ಒಂದು ಏಲಕ್ಕಿ ಬಿದ್ದಂಗೆ ಅದು ರೀ. ಇಪ್ಪತ್ತು ರೂಪಾಯಿ ಏಲಕ್ಕಿ ಇತ್ತಂದ್ರೆ. ಅದೇ ಅಲ್ಲಿ ಎಪ್ಪತ್ತು ರೂಪಾಯಿ ಕೊಟ್ಟು ತಂದಿವಿ ಅಂದ್ರೆ ಇಷ್ಟು ಇಷ್ಟು ಬಂದಿರ್ತಾವ್ರಿ, ತುಂಬಿದಿರ್ತಾವ್ರಿ ಏಲಕ್ಕಿ. ಒಂದ್ ಏಲಕ್ಕಿ ಹಾಕಿದ್ರ ಅಡ್ಗೆ ತುಂಬಾ ಘಮ ಘಮ ಅನ್ಬೇಕು, ಅಷ್ಟು ಚಂದ ಏಲಕ್ಕಿ ಇರ್ತಾವ. ಇವನ್ನೆಲ್ಲ ಸದ್ಯಕ್ಕಂತೂ ತೆಗ್ದಿಡಲ್ರಿ, ನಾನು ನಾಳೆ ತೆಗೆದಿಡ್ತೀನಿ. ಮತ್ತು ಇದೊಂದು ಸಾಂಬಾರ್ ಮಸಾಲ ತಂದೇನ್ರಿ, ಸಾಂಬಾರ ಮಸಾಲ, ಇದೊಂದು ಪುಳಿಯೋಗರೆ ಮಸಾಲ. ಈ ಪುಳಿಯೋಗರೆ ಮಸಾಲ ನೋಡ್ರಿ, ನಾನು ಎಷ್ಟೋ ಸಲ ವಿಡಿಯೋದಾಗ ಹೇಳಿದ್ನಿ, ಊರ್ ಕಡೆಲಿಂದ ಬರಾಕ್ ತರ್ತಿದ್ನಿ ನಾನು ಎಮ್ ಟಿ ಆರ. ಇದು ಇಲ್ಲೇ ಸಿಕ್ಕೈತ್ ನೋಡ್ರಿ, ಅದು ಹತ್ತು ರೂಪಾಯಿಗೆ ಒಂದ್ ಪ್ಯಾಕ್ ಅಂದ್ರ ಫುಲ್ ಖುಷಿ ಆತ್. ನಮ್ಮ ಮನೆಯವ್ರು ನಾಲ್ಕು ಹರ್ಕೊ ಅಂದ್ರ ನಾನ್ ನಾಲ್ಕು ಬಂದವ್ ಅನ್ಕೊಂಡ್ ಮೂರ್ ಹರ್ದೆ. ಮತ್ತ ಇವು ಮೂರೇ ಎಷ್ಟೋ ದಿನ ಆಕಾವು ನಮ್ಮ ಇಬ್ರಿಗೆ ಅನ್ನಕ್ಕ. ನಮ್ ಉಂಡ್ರ ನಮ್ ಶ್ರೀ ಒಟ್ಟ ಒಂದ್ ಪುಳಿಯೋಗರೆ ಪ್ಯಾಕ್ ಹಾಕಿದ್ರ ಒಂದ್ ಸಲ ಅಡ್ಗಿ ಕರೆಕ್ಟ್ ಆಗ್ತೈತಿ. ನಮ್ಗ್ ಜಾಸ್ತಿ ಜನ ಇದ್ರೆ ಜಾಸ್ತಿ ಕ್ವಾಂಟಿಟಿ ಬೇಕಾಗ್ತಿರ್ತೈತಿ. ಹಂಗಾಗಿ ಮೂರ್ ಸಲ ಮಾಡೋಷ್ಟೊತ್ತಿಗೆ ಅಂದ್ರ ನಾನೇನ್ ವಾರದಾಗ ಎರಡು ಮೂರ್ ಸಲ ಅಂತೂ ಮಾಡಲ್ಲ, ಯಾವಾಗ ಒಂದ್ಸಲ ಮಾಡ್ತಿರ್ತೀನಿ. ನೋಡೋಣ ಮತ್ತೆ ಇವು ಖಾಲಿ ಆದಾಗ ಸಿಗ್ತಾವಂದ್ರ ತರುಣ್ ಅಂತ ಅನ್ಕೊಂಡು ಇವು ಮೂರ್ ಪ್ಯಾಕೆಟ್ ತೊಗೊಂಬಂದಿನ್ರಿ ನಾನು. ಇವನ್ನೆಲ್ಲ ಹಿಂಗೆ ಇಟ್ಬಿಡ್ತೀನಿ ರೀ, ಏನು ತೆಗ್ದಿಡಕ್ ಹೋಗಂಗಿಲ್ಲ ರೀ, ಮತ್ತ್ ನಾಳೆ ತೆಗ್ದಿಟ್ರೆ ಆಯ್ತು. ಉದ್ದಿನ ಬೇಳೆ ತಂದಿದ್ದ ಉದ್ದೇಶ ಅಡ್ಗಿ ಬೊಗುಣಿ ಭಾಳ ಅದಾವ್ರಿ ಕೊಡೋರು ಸಾಮಾನ್. ಹೇಳಿ ನಾಳೆ ಕೊಟ್ಟು ನಮ್ಮ ಮನೆಯವ್ರಿಗೆ ಹೇಳೀನಿ ಸಾಮಾನ್ ಹೇಳಿ ನಾಳೆ ಕೊಟ್ಟು ನಮ್ಮ ಮನೆಯವ್ರಿಗೆ ಹೇಳೀನಿ ಕೊಡ್ತೀನಿಲ್ಲ ನಾನು ವಾಪಸ್ ಏನು ಹಾಕಿ ಕೊಡ್ಬೇಡ್ರಿ ಅಂತೇಳಿ. ಕೊಟ್ಟಾಗ ತಿನ್ನಂದಾಗ ಚಂದ ಅನ್ಸುತ್ರಿ ಒಂಥರ, ವಾಪಸ್ ನಾವು ಕೊಡಂದ ಹೆಂಗ್ ಕೊಡ್ಬೇಕಪ್ಪ, ಏನ್ ಮಾಡ್ಬೇಕಪ್ಪ ಹುಡುಗರ ಜೊತೆಗೆ, ಹಂಗಾಗಿ ತಲೆ ಕೆಟ್ಟಂಗ ಆಕೈತಿ. ಮತ್ತ್ ಹಸಿ ವಟಾಣಿ ತಂದೀನ್ರಿ ಒಂದ್ ಅರ್ಧ ಕಿಲೋ, ನಲ್ವತ್ತು ರೂಪಾಯಿಗೆ ಅರ್ಧ ಕಿಲೋ ಅಂತ್ರಿ ಹಸಿ ವಟಾಣಿ ತಂದೀನಿ. ಆ, ಇವೆಲ್ಲ ನಾನು ಮುಂಜಾನೆ ತಿನ್ನಕ್ ಡಯಟ್. ಆ ಸೌತಿಕಾಯಿ ಊರ್ ಕಡೆದಂತ ಸೌತಿಕಾಯಿ ಇವನ್ನ ಆಕ್ಚುಲಿ ನಾನು ಇವನ್ ತಗೊಂಬಂದ್ರ ಅನ್ಕೊಂಡ್ ಅನ್ಕೊಂಡ ನಾನು ಇದಕ್ಕ ಹೊಸ್ಕೊಕ್ ಹೋದ್ರ ಅನ್ಕೊಂಡಿದ್ದೆ. ಇವೆಲ್ಲ ಈ ತರ ಸೌತಿಕಾಯಿ ಸಿಗಂಗಿಲ್ಲಲ್ಲ ಅನ್ಕೊಂಡು ಹ್ಮ್ ಇವೊಂದ್ ಅರ್ಧ ಕಿಲೋ ತಗೊಂಡೇನ್ರಿ, ಅವೊಂದ್ ಅರ್ಧ ಕಿಲೋ ತಗೊಂಡೇನಿ. ಆಮೇಲೆ ಅವ್ರಿಕಾಳ್ರಿ, ಈ ತರ ಅವ್ರಿಕಾಳು ಇಲ್ಲಿ ಬಾಳ ಕಮ್ಮಿ ರೀ ಈ ತರ ಬರೋದು, ಸಣ್ಣ ಅವ್ರಿಕಾಳು. ಚಳಂಬ್ರಕಾಯಿ ಏನ ಅಂತಿರಲ್ರಿ, ಇದಕ್ ಇನ್ನೊಂದ್ ಏನ ಅಂತಾರಿಪ್ಪ. ಇವು ಪಾವ್ ಕಿಲೋ ತಗೊಂಡೇನ್ರಿ ನಾನು. ಅಷ್ಟಕ್ಕೊಂದ್ ಏರಿಯಾ ನೋಡ್ರಿ ಪಾವ್ ಕಿಲೋ ಅಂದ್ರುನು ಕಾಟ ಚಲೋ ಕೊಟ್ಟಾರ. ಎಳಿ ಎಳಿವು ಒಂಥರ ಬೀಜ ದರ್ಸಿಲೆ ಇದ್ರ ದರ್ಸಿಲೇನ ಅದಾವ, ಭಾಳ ಚಂದ ಅದಾವ. ಹಂಗಾಗಿ ಒಂದ್ ಪಾವ್ ಕಿಲೋ ಇಪ್ಪತ್ತು ರೂಪಾಯಿ ಪಾವ್ ಕಿಲೋ ಅಂದ್ರೆ ಅವೊಂದಿಷ್ಟು ತಗೊಂಡಿನಿ. ಹ್ಮ್ ಕೊತ್ತಂಬರಿ ಮತ್ತು ಪಾಲಕ ಅವೆಲ್ಲ ಒಳಗಿಟ್ಟಿನ್ರಿ ನಾನು. ಬಂದ್ಗುಟ್ಟೆನೆ ಹಿಂದಿಂದ ದಿಂಡಿ ದರ್ಶಿಲೆನೆ ಕಟ್ ಮಾಡ್ಕೇಸಿ ಒಳಗಿಟ್ಟಿನಂತ. ಓಕೆ ರೀ, ಬಿಸಿನೀರು ಕಾಸಿಟ್ಟಿದ್ನೆ. ನೀವು ಏನ ಇದು ಹಾಕಿನ್ರಿಪ್ಪ ನಿಂಬೆ ಹಣ್ಣಿಂದ. ಇದನ್ನ ಕುಡಿತೀನಿ, ಕುಡಿದು ಕೆಸಿ ಮತ್ತೆ ವಿಡೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಎಂಡ್ ಮಾಡಿ ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ. ಸಿಕ್ಕಾಪಟ್ಟೆ ಒಂಥರ ಟೈರ್ಡ್ ಆದಂಗೆ ಆಗಿನಿ. ಯಾಕಂದ್ರೆ ಹುಡುಗರಲ್ಲಿ ಕರ್ಕೊಂಡು ಹೋಗಿರ್ತೀರಿ, ಹೋಗ್ ಮುಂದೇನ್ ಇದು ಇಲ್ಲ ಅಂದ್ರೂ ಈಗ ಅವ ಇಳ್ಯಾಕ್ ನೋಡ್ತಾನ್ರಿ. ಶ್ರೀ ಓಡೋದ್ರ ಅವನು ಜರೆದೆ ಜರೆದೆ ಹಿಂಗ್ ಎತ್ತಿ ಹಿಡ್ದು ಎತ್ತಿ ಹಿಡ್ದು ಎತ್ತಿ ಹಿಡ್ದು ಮನುಷ್ಯ ಭಾಳ ಹೈರಾಣ ಆಗತ್ರಿ ಹುಡುಗರ್ದು. ಸಿಕ್ಕಾಪಟ್ಟೆ ಹೈರಾಣ ಆಗತ್ರಿ ಮನುಷ್ಯ. ಆ, ಕೈಯಾಗ ಇದೊಂದ್ ಚೀಲ ಒಂದು ಇಷ್ಟು ಸಂತಿ ಮಾಡಿದ್ ಒಂದು, ನಮ್ಮ ಮನೆಯವ್ರ ನಿಂತು ಇಸ್ತ್ರಿ ಮಾಡೋದು, ಮತ್ ನಾನೊಂದ್ ಕೆಲ ವಿಡಿಯೋ ಮಾಡೋದು. ಹಂಗಾಗಿ ಹೊರಗ್ ಹೋದ್ವಿ ಅಂತಂದ್ರ ಹೋಗಮ್ದ ಎಷ್ಟ್ ಖುಷಿ ಅನ್ಸುತ್ತ. ಎಲ್ಲಿ ಹೊರಗ್ ಹೋಗಂಗಿಲ್ಲ, ಗಾಡಿ ಮ್ಯಾಗ ಹೊಂಟಿವಪ್ಪ ವಾಸ್ಕೋಕ್ ಹೊಂಟಿವಿ ಅಂತ ಚಂದ ಅನ್ಸುತ್ತ. ಅಲ್ಲಿಂದ ಬರಮ್ ಬರೋಷ್ಟೊತ್ತಿಗೆ ಯಾವಾಗ ಮನಿ ಸೇರ್ತೀವಿ ಅನ್ನಂಗಾಗತ್ತ. ಓಂಕಾರ ಒಬ್ಬ ನಡ್ಬರ್ಕ ರಸ್ ರಸ್ತೆದಾಗ ಮಕ್ಕೊಂಡ್ಬಿಟ್ಟರಿ. ಹೋಗ ಮುಂದಾಗ ಅವ್ನ್ ಬೂಟ್ ಕಳ್ಕೊಂಡ್ ಹೋಗಿದ್ವಿ, ಅದು ಸಿಕ್ತ್ರಿ. ಗೊತ್ತಿತ್ತು ನಂಗೆ ಸಿಗುತ್ತ ಅಂತೇಳಿ. ಯಾಕಂದ್ರ ಹೊಸ್ಕೊ ಡೈರೆಕ್ಟ್ ನಾವ್ ರೋಡಿಗೆ ಬಂದೀವಿ, ಎಲ್ಲಿ ಸಂದಿಗೊಂದಿ ಇಲ್ಲ, ಮೇನ್ ರೋಡ, ಮೇನ್ ರೋಡ್ನಾಗ ಯಾರು ತೆಗೆದಿಡಂಗಿಲ್ಲ ಅದನ್ನ ಬೂಟ, ಎಲ್ಲಿ ಬಿದ್ದಿದ್ ಅಲ್ಲೇ ಇರುತ್ತೆ ಅನ್ನೋದು ಒಂದ್ ಗ್ಯಾರಂಟಿ ಇತ್ತು. ಸಿಕ್ತ್ರಿ. ಬರ ಮುಂದಾಗ ನಮ್ಮ ಮನೆಯವ್ರ ಹಂಗೆ ಕುಂತಲ್ಲೇ ತಗೊಂಡು ಸ್ಕೂಟಿ ಮ್ಯಾಗ ಇಟ್ಕೊಂಡ್ ಬಂದ್ರು. ಈಗ ಇವನು ಮಕ್ಕೊಂದಾನ, ಅವನು ಮಕ್ಕೊಂದನ್ರಿ, ನಮ್ಮ ಮನೆಯವ್ರು ಮಕ್ಕೊಂದಾರ. ಬ್ಯಾಡ ಅಂದ್ರ ನಾನ್ ನಾಳೆಗ್ ಬಾಂಡೆ ನೋಡು ಅಂತ ನಾನಲ್ಲಿ ನೀನಲ್ಲಿ ತಿಕ್ಕಾಕತ್ತಿ, ಆ, ಸದ್ಯಕ್ಕೆ ಹಂಗೆ ಇರ್ಲಕ್ಕ ಸುಮ್ ಮಕ್ಕೊಂಬಿಡ ಅಂತೇಳಿ. ನನಗ ಗೊತ್ತಲ್ರಿ, ಇಲ್ಲ ನಾನು ನೀರನ್ನು ಕುಡಿಬೇಕ, ನಂಗೆ ಅದ್ ಮಾಡಿಟ್ರೆ ವೈನ್ ಅನ್ಸುತ್ತೆ. ಬೆಳಗ್ಗೆ ಏನೋ ಏಳೋದೊಂದಿಟ್ಟು ಲೇಟ್ ಆದ್ರೆ ಚಿಂತಿಲ್ಲ, ಅದ್ರಾಗ ಈಗ ಒಂದ್ ಸ್ವಲ್ಪ ಎದ್ದು ಯೋಗ ಗೀಗ ಮಾಡ್ಬೇಕು ಅನ್ಕೊಂಡು ಅದು ಟೈಮೇ ಸೆಟ್ ಆಗಂಗಿಲ್ಲ ನನಗ.
ಬರ್ರಿ ಎಲ್ಲ ತೆಗೆದಿಡೋಣಂತ. ನಮಸ್ತೆ ರೀ, ದಯವಿಟ್ಟು ವಿಡಿಯೋಕ್ಕೆ ಸಪೋರ್ಟ್ ಮಾಡ್ತೀರಿ. ಏನೋ ಒಂದು ಇದ್ರೊಳಗೆ ನಿಮ್ಗೆ ಇದೇನು ಅನಿವಾರ್ಯ ಐತೇನ್ರಿ, ಬಿಡ್ಲೆ ಬಿಡ್ರಿ ನೀವು ಅಂತೇಳಿ ಯಾರಾದರೂ ಕಮೆಂಟ್ ಮಾಡಿದ್ರು ಮಾಡ್ತಿರ್ಬೇಕು ನನಗೆ. ಅನಿವಾರ್ಯ ಅನ್ನೋದಕ್ಕಿಂತ ನಂದು ಸಣ್ಣ ಪುಟ್ಟ ನನಗೆ ನಿಜಕ್ಕೂ ನಾನು ಮೂರು ಸಲ ಪೇಮೆಂಟ್ ಆಗೈತೆ ಅಂದರೂ ಇನ್ನೂ ನಾನು ಅದನ್ನು ಜಾಸ್ತಿ ಅದಕ್ಕೂ ಯೂಸ್ ಮಾಡಿಲ್ಲ. ಫಸ್ಟ್ ಮಾಡಿದ್ದೆ ಒಂಚೂರು ದೇವರಿಗೆ, ಆಮೇಲೆ ಮಮ್ಮಿಗೆ ಅತ್ತೆಯರಿಗೆ ಬಟ್ಟೆ ತೊಗೊಂಡಿದ್ದನ್ನು ಬಿಟ್ರೆ ಇನ್ನೂ ಎದಕ್ಕಂತೂ ನಾನು ಯೂಸ್ ಮಾಡಿಲ್ಲ. ನಮ್ಮ ಮನೆಯವ್ರಿಗೆ ಏನಾದರೂ ಅದ್ರಾಗ ಕೊಡಿಸ್ಬೇಕು, ಒಂದು ಟೀ ಶರ್ಟ್ ಆಗಲಿ ನಾನು ಕೊಡಿಸ್ಬೇಕು ಅನ್ನೋದೈತಿ. ಅದನ್ನ ಬಿಟ್ರೆ ಇನ್ನು ನಮ್ಮ ಅಕ್ಕಾರ ನಮ್ಮ ಸೈತಕ್ಕ ಯಾವ ಥರ ಸೀರೆ ಗಿರಿ ಅದೆಲ್ಲ ತೊಗೊಂಡು ನನಗೂ ಭಾಳ ಏನೇನೋ ಆಸೆ ಅದಾರ. ಆದ್ರೆ ಅದು ಬಂದ ಪೇಮೆಂಟಿಗೆ ಎಲ್ಲರಿಗೂ ನನಗೇನು ಕೊಡ್ಸಕ್ಕಂತೂ ಆಗಂಗಿಲ್ಲ. ಯಾಕಂದ್ರೆ ನಾಲ್ಕು ತಿಂಗಳಿಗೊಮ್ಮೆ ಐದು ತಿಂಗಳಿಗೊಮ್ಮೆ ಅಂತಂದ್ರೆ ಪಾಪ ನಮ್ಮ ಮನೆಯವ್ರು ರಿಚಾರ್ಜ್ ಹೊಡ್ಸಿದ್ರೆ ದೊಡ್ಡ ಆಗೋದಾಗಿರ್ತೈತ್ರಿ. ಸುಮ್ಮನೆ ಇರ್ಲಿ ರೀ, ನಮ್ದು ರಿಚಾರ್ಜ್ ಖರ್ಚರ ಇದ್ರೊಳಗೆ ನಾವು ತೆಗಿತೀವಿ ಅನ್ನೋದು ಒಂದು ಉದ್ದೇಶ. ಎರಡು ಫೋನಿಂದು ರಿಚಾರ್ಜರ ತೆಗೀತ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ್ರಿ. ನಮ್ಗೆ ಅದು ವರ್ಷದ ರಿಚಾರ್ಜ್ ಬರೀ ನಮ್ಮ ನನ್ನ ಯೂಟ್ಯೂಬ್ ಪೇಮೆಂಟಿಗೆ ಪೇಮೆಂಟಿಂದನೇ ಖರ್ಚಾಗತ್ತಂದ್ರೆ ಹತ್ತು ವರ್ಷ ಬಿಟ್ಟು ವಿಚಾರ ಮಾಡಿದ್ರೆ ಅದೇ ಎಷ್ಟು ದೊ ಇದಾಗುತ್ತಾ ಅಂತೇಳಿ ಆ ಥರ ವಿಚಾರ ಮಾಡ್ತೀವಿ ರೀ. ನಾವು ಏನು ಅಂಥ ಪರಿ ಶ್ರೀಮಂತ್ರನೂ ಅಲ್ಲ, ಈ ಕಡೆ ಕೊಡ್ರಿ ನಮಗಿಲ್ಲ ಅಂತೇಳಿ ಯಾರಿಗೆ ಬಿಡೋ ಸ್ಥಿತಿನೇ ಇಲ್ಲ. ಮಿಡಲ್ ಕ್ಲಾಸ್ ಅಂತಾರಲ್ರಿ, ಆ ಥರ ಅದೀವಿ ನಾವು. ನಮ್ಮಿಂದ ಫ್ಯಾಮಿಲಿನೂ ಭಾಳ ದೊಡ್ಡದೈತಿ, ಊರ ಕಡೆ ನೋಡ್ಬೇಕಾಗ್ತೈತಿ. ಇಲ್ಲಿ ಇಲ್ಲಿ ಸದ್ಯ ಊರ್ ಕಡೆ ಅನ್ನೋದಕ್ಕಿಂತ ಖರ್ಚು ಜಾಸ್ತಿ ಇಲ್ಲೇ ರೀ. ಊರ್ ಕಡೆ ನಮ್ಮ ಮಾವ ಒಂಚೂರು ಹಿಂಗೆ ಅಡ್ಡಾಡಿ ಬಂದ್ರೆ ಏನಾದ್ರು ಒಂದು ಕಿರ್ಸಾಲಿ ಅದನ್ನ ಇದನ್ನ ಹರ್ಕೊಂಬಂದು ಅದ್ರಾಗ ನಮ್ಮ ಮಾವಾರ ತರಕಂತೂ ಎತ್ತಿದ ಕೈ ರೀ. ಎಲ್ಲಿ ಹೊಲಕ್ಕೆ ಹೋಗಿರ್ತಾರಂದ್ರ ಎಷ್ಟು ಎಮ್ಮಿಕ ಏನು ಆಕಳ ಇದನ್ ಮಾಡ್ಕೋತಾನೆ ಎಲ್ಲಾರು ಏನಾರ ಹೊಲ್ದಾಗ ಅಕ್ರಕಿ ಇತ್ತು, ಕಿರ್ಸಾಲಿ ಇತ್ತು, ಬದನಿಕಾಯಿ ಇತ್ತು, ಇಂಥವೆಲ್ಲ ತ ಸಣ್ಣ ಪುಟ್ಟ ಹಿಂಗ ವಾರಿಗೆ ಬೆಳೆದಿರ್ತಾರ ಹಾಕ್ಲಿಕ್ಕೂನು ಇಂಥವೆಲ್ಲ ಬೆಳೆದಿರ್ತಾವ. ಕಿರ್ಸಾಲಿ ಗಿರ್ಸಾಲಿ ಅಂತ ಕಿತ್ಕೊಳಕ್ ಯಾರು ಬ್ಯಾಡ ಅನ್ನಲ್ರಿ. ನಮ್ಮ ಕಡೆ ಅದನ್ನ ಜಾಸ್ತಿ ಮಾರೂನು ಮಾರಂಗಿಲ್ಲ. ಮುದ್ದೇಬಿಹಾಳದ್ದು ಸಂತ್ಯಾಗ ಅದ್ ಬಂದಿರ್ತೈತಿ, ಆದ್ರ ಹಳ್ಳಿ ಒಳಗೆ ಭಾಳ ಕಮ್ಮಿ ರೀ ಅದನ್ನ. ಹಂಗಾಗಿ ಅಂಥವೆಲ್ಲ ತೊಗೊಂಬಂದು ಇದನ್ ಮಾಡ್ತಿರ್ತಾರೆ. ನಾವಿಲ್ಲಿ ಪ್ರತಿಯೊಂದು ತಗೋಬೇಕಾದ್ರೂ ದುಡ್ಡು ಕೊಟ್ಟೆ ತಗೋಬೇಕಾಗ್ತೈತಿ. ಒಂದ್ ನೀರಿಗೂ ನಾವಿಲ್ಲಿ ದುಡ್ಡು ಕಟ್ಟಬೇಕು. ಹಂಗಾಗಿ ಒಂದ್ ಸ್ವಲ್ಪ ಸಿಟ್ಯಾಗ ನಮ್ಮದೇ ಅಂತಲ್ಲ, ಸಿಟ್ಯಾಗ ಇದ್ದವ್ರದ್ದು ಎಲ್ಲರದನು ಅದೇ ರೀ. ಹೆಚ್ಚಾನ್ ಹೆಚ್ಚು ನಮ್ಗೆ ಜಾಸ್ತಿ ಹೊಡೆತ ಕೊಡೋದಂದ್ರ ಬಾಡ್ಗಿದ್ರಿ. ಮೇನ್ ಅಂದ್ರೆ ಮೇನ್ ಬಾಡ್ಗಿದ. ಹೇಳ್ತೇನಲ್ರಿ, ಈಗ ನಾವ್ ಬಂದಾಗ ನಾಲ್ಕು ಸಾವಿರ ಇದ್ದಿದ್ದು ಇವಾಗ ಈ ಮನಿಗ್ ಬಂದ್ ನಾವು ಆಗಸ್ಟ್, ನಾಳೆ ಆಗಸ್ಟ್ ಬಂದ್ರ ಆರು ವರ್ಷ ಆಗ್ತೈತಿ. ಆ ನಾವ್ ಬಂದಾಗ ನಾಲ್ಕು ಸಾವಿರ ಇದ್ದಿದ್ದು ಐದ್ ಸಾವಿರ ಆಯ್ತು. ಇವಾಗ ಇನ್ನ ಏಪ್ರಿಲ್ ತಿಂಗಳದಾಗ ಆರ್ ಸಾವಿರ ಮಾಡ್ತೀವಿ ಅಂದಾರ. ಕರೆಂಟಿಂದು ನೀರಿಂದು ಎಲ್ಲಾ ಕೂಡ್ಕೊಂಡ್ ನಮ್ದು ಆರೂವರಿನೇ ಬರಸನೇ ಬರ್ತೈತ್ರಿ. ನಾವು ನಮ್ದು ಅರ್ಧ ಪೇಮೆಂಟಿನೊಳಗ ಅದು ಲೋನ ಇ ಎಫ್ ಪಿ ಎಫ್ ಎಲ್ಲ ಸೇರಿ ಅರ್ಧ ಕಟ್ಟಾದ್ರು ಉಳ್ ಬಂದ್ ಏನು ನಮ್ಗೆ ಉಳ್ಕೊಂಡಿರೋ ಅರ್ಧ ಪೇಮೆಂಟ್ ಒಳಗ ಅದ್ರೊಳಗ ಅರ್ಧ ಪೇಮೆಂಟ್ ನಮಗ್ ಬರ್ತೈತಿ. ಆ ಅರ್ಧದೊಳಗ ಇವ್ರಿಗೆ ಅರ್ಧ ನಾವು ಮನಿ ಬಾಡ್ಗಿಗೆ ಅಂತೇಳಿ ನಾವು ಅರ್ಧ ತೆಗಿಬೇಕು. ಅದ್ರೊಳಗ ನಮ್ಮ ಹುಡುಗರ್ದ್ ಬಂತು, ನಮ್ಮ ರೇಷನ್ ಬಂತು, ಸಣ್ಣ ಪುಟ್ಟ ಊರಿಗೆ ಹೋಗಿದ್ ಬಂತು, ಇಂಥವೆಲ್ಲ ಕೂಡಿದ್ರ ವಿಚಾರ ಮಾಡ್ರಿ ನೀವು ಎಷ್ಟು ಇದು ಅನ್ಸುತ್ತೆ. ಏನು ಸಿಟಿಯಾಗಿದ್ದು ನೌಕರಿ ಮಾಡೋದು ಭಾಳ ಇದ್ರಿ. ಅಂದ್ರ ಇಂಥ ಊರೊಳಗೆ ನೋಡಿದ ಮನಿ ಏನೈತೆ, ಒಂದು ಸಜ್ಜೆ ಇಲ್ಲ, ಒಂದು ಮಾಡಿಲ್ಲ, ಏನಾದ್ರು ಸಾಮಾನು ಎಕ್ಸ್ಟ್ರಾ ತಂದು ಇಡ್ತೀನಿ ಅನ್ನಂಗಿಲ್ಲ. ಇವೆಲ್ಲ ಮಾಡಾಗ ಹಿಡಿದ್ರು ಇವೆಲ್ಲ ರ್ಯಾಕು ಗೀಕು ಏನೋ ಅವಶ್ಯಕತೆನೇ ಇದ್ದಿದ್ದಿಲ್ಲ ರೀ ನನಗೆ ಇವೆಲ್ಲ ಇಡಾಕ. ಸಜ್ಜೆ ಇತ್ತಂದ್ರೆ ಸಜ್ಜದ ಮ್ಯಾಗ ಇಟ್ರಿ ಇವು ತಗೊಳತಾ ಇದ್ದಿರಿ ನಾನು ಡಬ್ಬಿ ಗಿಬ್ಬಿ ಅದೆಲ್ಲ. ಮತ್ತು ಇವು ಎಕ್ಸ್ಟ್ರಾ ಸಾಮಾನು ಇವು ಕುಂತು ಬಿಡ್ತಾವ, ಹಂಗಾಗಿ ಬ್ಯಾಸರ ರೀ ಒಂಥರ. ನಾಳೆ ವಿಡಿಯೋದಾಗ ಸಿಗೋಣಂತ. Bye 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 bye, please support me.